ಹಾಯ್ ಫ್ರೆಂಡ್ಸ್, ಕರ್ನಾಟಕ ಮಾರ್ಕೆಟಿಯ ಜೋಳ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೋಳ ಬೆಲೆಗಳ ವಿವರಣೆ ದಿನಾಂಕ 15 ಜನವರಿ 2025. ಬೆಳಗಾವಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3000ರಿಂದ ಹೆಚ್ಚಿನ ಬೆಲೆ 5200, ಮಧ್ಯಸ್ಥ ಬೆಲೆ 4500. ಬೆಂಗಳೂರು ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2800ರಿಂದ ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3100. ಹುಬ್ಬಳ್ಳಿ ಮಾರ್ಕೆಟಲ್ಲಿ 1820 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2205, ಮಧ್ಯಸ್ಥ ಬೆಲೆ 2005. ನರಗುಂದ ಮಾರ್ಕೆಟಲ್ಲಿ 2350 ಇದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 3000ರಿಂದ ಹೆಚ್ಚಿನ ಬೆಲೆ 4300, ಮಧ್ಯಸ್ಥ ಬೆಲೆ 3650. ವಿಜಯಪುರ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 2700, ಮಧ್ಯಸ್ಥ ಬೆಲೆ 2350. ಹರಪನಹಳ್ಳಿ ಮಾರ್ಕೆಟಲ್ಲಿ 314 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ, ಎಲ್ಲ ಬೆಲೆ 2225. ಕೊಟ್ಟೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 1869, ಹೆಚ್ಚಿನ ಬೆಲೆ 2171, ಮಧ್ಯಸ್ಥ ಬೆಲೆ 2072. ಮಾನ್ವಿ ಮಾರ್ಕೆಟಲ್ಲಿ ಇತರೆ ಜೋಳ 2570 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2884, ಮಧ್ಯಸ್ಥ ಬೆಲೆ 2735. ಅತ್ಯಧಿಕವಾಗಿ ಗರಿಷ್ಠವಾಗಿ ಜೋಳ ಬೆಳಗಾವಿ ಮಾರ್ಕೆಟಲ್ಲಿ 5200 ರೂಪಾಯಿ ರೇಟ್ ನಡೆದಿದೆ. ಕೊಬ್ಬರಿ ಬೆಲೆಗಳ ವಿವರಣೆ. ದಾವಣಗೆರೆ ಮಾರ್ಕೆಟಲ್ಲಿ ಕೊಬ್ಬರಿ 10,800 ರೂಪಾಯಿ ಇದೆ. ತುರುವೇಕೆರೆ ಮಾರ್ಕೆಟಲ್ಲಿ ಕೊಬ್ಬರಿ ಕಡಿಮೆ ಬೆಲೆ 14,000ರಿಂದ ಹೆಚ್ಚಿನ ಬೆಲೆ 14,400. ಅರಸೀಕೆರೆ ಮಾರ್ಕೆಟಲ್ಲಿ ಮಿಲ್ಲಿಂಗ್ ಕೊಬ್ಬರಿ ಕಡಿಮೆ ಬೆಲೆ 9000ರಿಂದ ಹೆಚ್ಚಿನ ಬೆಲೆ 13,000, ಮೀಡಿಯಂ ಕ್ವಾಲಿಟಿ 10,000. ಇತರೆ ವೆರೈಟಿ ಕೊಬ್ಬರಿ ಕಡಿಮೆ ಬೆಲೆ 7500, ಹೆಚ್ಚಿನ ಬೆಲೆ 12,010, ಮಧ್ಯಸ್ಥ ಬೆಲೆ 10,000. KR ಪೇಟೆ ಮಾರ್ಕೆಟಲ್ಲಿ ಕೊಬ್ಬರಿ 13,500 ರೂಪಾಯಿ ಇದೆ. ತುರುವೇಕೆರೆ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 11,800ರಿಂದ ಹೆಚ್ಚಿನ ಬೆಲೆ 12,000. ಇದಿಷ್ಟು ಕರ್ನಾಟಕ ಮಾರುಕಟ್ಟೆಯ ಕೊಬ್ಬರಿ ಮತ್ತು ಜೋಳ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.